ಬಿಜೆಪಿ ರಾಷ್ಟ್ರೀಯ ನಾಯಕರಾದ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರಿಗೆ ಬಿಜೆಪಿ ಇಂಡಿ ಮಂಡಲದ ವತಿಯಿಂದ ಮಹಾ ಕ್ಷೀರಾಭಿಷೇಕ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಭಾವಚಿತ್ರಕ್ಕೆ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಮಲ್ಲಿಕಾರ್ಜುನ ಕಿವಡೆ, ಪ್ರಧಾನ ಕಾರ್ಯದರ್ಶಿ ದೇವೇಂದ್ರ ಕುಂಬಾರ, ಜಿಲ್ಲಾ ಮುಖಂಡರಾದ ರವಿ ಬಗಲಿ, ಕಾಸುಗೌಡ ಬಿರಾದಾರ, ಶೀಲವಂತ ಉಮಾರಾಣಿ, ಅನಿಲ ಜಮಾದಾರ, ಸಿದ್ದಲಿಂಗ ಹಂಜಗಿ ಹಾಗೂ ಕಾರ್ಯಕರ್ತರು ಕ್ಷೀರಾಭಿಷೇಕ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಹನುಮಂತರಾಯಗೌಡ ಪಾಟೀಲ, ಬಿಜೆಪಿಯಲ್ಲಿ ಕೆಲ ಹಂದಿಗಳು ಇವೆ ಅಂತ ಆಪಾದನೆ ಮಾಡಿದ್ದಾರೆ, ಅದು ನಿಜ. ಅವು ಹೊಲಸಿನಲ್ಲಿ ಬೀಳುವ ಹಂದಿಗಳಲ್ಲ. ಬಿಜೆಪಿಯನ್ನ ಹಾಳು ಮಾಡುತ್ತಿರುವ ಹಾಗೂ ಬಿಜೆಪಿಯಲ್ಲಿ ಇದ್ದು ಇನ್ನೊಂದು ಪಕ್ಷಕ್ಕೆ ಕೈಜೋಡಿಸುವ ಕಚಡಗಳನ್ನು ಸ್ವಚ್ಛ ಮಾಡುವ ಹಂದಿಗಳಿವೆ. ಒಂದು ಪಕ್ಷದಲ್ಲಿ ಇದ್ದು ಅದೇ ಪಕ್ಷಕ್ಕೆ ದ್ರೋಹ ಎಸಗುವ ದೇಶದ್ರೋಹಿ, ಪಕ್ಷದ್ರೋಹಿಗಳಿಗೆ ಪಾಠ ಕಲಿಸುವ ನಿಷ್ಠಾವಂತ ನಾಯಿಗಳು ಬಿಜೆಪಿಯಲ್ಲಿ ಇವೆ. ಚರಂಡಿಯಂತೆ ಪಕ್ಷದಲ್ಲಿ ಗಬ್ಬು ವಾಸನೆ ಹರಡುವ ಕ್ರಿಮಿಗಳನ್ನ ನಾಶ ಮಾಡೋದೇ ನಮ್ಮ ಗುರಿ ಅಂತ ಕಾರ್ಯಕರ್ತರು ಧೈರ್ಯವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಬೇಕು. ಚರಂಡಿಯಲ್ಲಿರುವ ಕ್ರಿಮಿಗಳಂತೆ ಪಕ್ಷದಲ್ಲಿನ ಹೊಲಸು ಕ್ರಿಮಿಗಳನ್ನ ನಾಶಪಡಿಸುವ ಕೆಲಸ ಮಾಡಬೇಕು ಅಂತ ಹೇಳಿದರು. ಬಿಜೆಪಿ ಮಂಡಲ ಅಧ್ಯಕ್ಷ ಮಲ್ಲಿಕಾರ್ಜುನ ಕಿವಡೆ, ರವಿಕಾಂತ ಬಗಲಿ, ಕಾಸುಗೌಡ ಬಿರಾದಾರ, ಅನಿಲ ಜಮಾದಾರ, ಶೀಲವಂತ ಉಮಾರಾಣಿ, ರವಿ ವಗ್ಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ದುರಾಡಳಿತ ವಿರೋಧಿಸಿ ರಾಜ್ಯಾದ್ಯಂತ ಬಿಜೆಪಿ ವತಿಯಿಂದ ಜನಾಕ್ರೋಶ ಕಾರ್ಯಕ್ರಮ ನಡೀತಾ ಇದ್ದು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ದೇಶ, ಧರ್ಮ, ಪಕ್ಷದ ಅಭಿಮಾನಿಗಳಾಗಿ ಕೆಲಸ ಮಾಡಬೇಕು. ಪಕ್ಷಕ್ಕೆ ಯಾರೂ ಅನಿವಾರ್ಯವಲ್ಲ, ಪಕ್ಷ ಸಮುದ್ರ ಇದ್ದಂತೆ ಅಂತ ಹೇಳಿದರು. ಬಿಎಸ್ ಪಾಟೀಲ, ಮಹಾದೇವ ರಜಪೂತ, ರಾಜು ಬಡಿಗೇರ, ಸಂತೋಷ ಪಾಟೀಲ, ಮಲ್ಲಿಕಾರ್ಜುನ ದೇವರ, ಮಂಜು ದೇವರ, ಸೋಮು ನಿಂಬರಗಿಮಠ, ವಿಜಯಕುಮಾರ ಮಾನೆ, ಮಹದೇವ ಗುಡ್ಡೊಡಗಿ, ಅಶೋಕ ಅಕಲಾದಿ, ಜಟ್ಟು ಮದರಿ, ಉದಯ ಹಿರೇಮಠ, ವಿಜಯಲಕ್ಷ್ಮಿ ರೂಗಿಮಠ, ಶ್ಯಾಮಲಾ ಬಗಲಿ, ಮಹೇಶ ಹೂಗಾರ ಮೊದಲಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ನಾಯಿಗಳೆಲ್ಲ ಅವ್ರು ಒಗದವ್ರ ಮನೆ ಮುಂದೆ ರೊಟ್ಟಿ ತಿನ್ನೋರಲ್ಲ ನಾವು. ಭಾರತೀಯ ಜನತಾ ಪಕ್ಷದ ಕಡ್ಡಿ ರೊಟ್ಟಿ ಹೋಗೋದು ತಿನ್ನೋ ನಾಯಿಗಳಲ್ಲ, ಅದು ಗೊತ್ತಿಲ್ಲ. ನಾಯಿಗಳು ಹೌದು. ನಾಯಿ ಅಂತ ಇಷ್ಟ ನಿಮ್ಮಲ್ಲಿ ಇತ್ತಂದ್ರ ಒಂದು ವೇದಿಕೆ ಬಿಟ್ಟು ಮತ್ತೊಂದು ವೇದಿಕೆಗೆ ನಿಂತು ಭಾಷಣ ಮಾಡ್ತೀರಿ. ಇವೆಲ್ಲ ಬಿಡ್ರಿ. ಇಂಡಿ ಪಪ್ಪು ಅವರೇ, ನಾವು ನಿಮಗೆ ಚಾಲೆಂಜ್ ಆಗಿ ಹುಟ್ಟಿವು, ಚಾಲೆಂಜ್ ಮಾಡ್ತೇವೆ. ನಿಮ್ಮಲ್ಲಿ ಸರಿಯಾಗಿ ಸೊಂಟು ಗಟ್ಟಿಲ್ಲ, ನಾಲ್ಗಿನೂ ಗಟ್ಟಿಲ್ಲ, ಸಿದ್ಧಾಂತ ಗಟ್ಟಿಲ್ಲ. ನಮಗೆ ನಾಯಿ ಹಂದಿ ಅನ್ನುವಂಥ ಮಾನಸಿಕ ಶಕ್ತಿ ನಿಮಗೆ ಯಾರು ಕೊಟ್ಟಾರ? ಕೆಲವು ದಿನ ರಮೇಶ್ ಜಿಗಜಿಣಗಿ ಬಲ್ಲಿ ಇರ್ತೀರಿ, ರಮೇಶ್ ಜಿಗಜಿಣಗಿ ಒದಾಡ ಬಸನಗೌಡರು ಬಲ್ಲಿ ಇರ್ತೀರಿ. ಏ ಮಿಸ್ಟರ್ ಪಪ್ಪು, ನಿನ್ಗೆ ಹೇಳ್ತೀನಿ, ಇದು ಡೈರೆಕ್ಟ್ ಚಾಲೆಂಜ್. ನೀ ಏನು ನನಗೆ ಮಾಡೋದಾಗಲ್ಲ. ನಾ ತಳದಿಯಿಂದ ಬಂದವ, ನಿನ್ನೆ ಬಂದವ್ರಂತೀನಿ. ನನಗೆ ಕಾಂಗ್ರೆಸ್ನಾಗ ಇರುತ್ತಾನೆ, ಕಾಂಗ್ರೆಸ್ ಮನುಷ್ಯ ಇದ್ದ, ಕಾಂಗ್ರೆಸ್ ಮಾಡಿದ ಅಪ್ಪಗುಡ್ದಾಗ ಬಿಜೆಪಿ ಆಗಿದ್ದಾಗ ಬಿಜೆಪಿ ಮನುಷ್ಯನೇ ಇರ್ತೀನಿ. ದಿನಕ್ಕೊಮ್ಮೆ ರೊಕ್ಕ ತೊಗೊಂಡು ಚೇಂಜ್ ಆಗೋ ಗೌಡ ಅಲ್ಲ ಅಂದ್ಬಿಟ್ಟು ಗೌಡ. ಇದು ನಿನಗೆ ಹೇಳಕತ್ತೀನಿ, ತಿಳ್ಕೊ. ಈಗ ಏನ್ ಹೇಳ್ತೀನಿ, ಭಾರತೀಯ ಜನತಾ ಪಕ್ಷ ಯಾರಿಂದೂ ಮೆತ್ಕಲ್ಲ. ಬರುವ ದಿನಗಳಲ್ಲಿ ಪಂಚಾಯತಿನೂ ಗೆಲ್ತವೆ, ಮಂಡಲ ತಾಲೂಕು ಪಂಚಾಯತಿನೂ ಗೆಲ್ತವೆ, ಜಿಲ್ಲಾ ಪಂಚಾಯತಿನೂ ಗೆಲ್ತವೆ, MLAನು ಗೆಲ್ಲಿಸ್ತೇವೆ. ಇವರಿಂದಲೇನೆ ಬಿಜೆಪಿ ಅಲ್ಲ. 2 ದಿನ ಈ ಕಡೆ ಮಾತಾಡುದು.
17ನೇ ಸಾಯಂಕಾಲ 4 ಗಂಟೆಗೆ ಬಿಜಾಪುರ ನಗರದಲ್ಲಿ ಜನ ಆಕ್ರೋಶ ಸಭೆ ಏರ್ಪಡಿಸಲಾಗಿದೆ. ಆ ವಿಷಯವಾಗಿ ಮಂಡಲದಿಂದ ತಮಗೆಲ್ಲರಿಗೂ ಸೂಚನೆ ಬರ್ತೈತಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪದಾಧಿಕಾರಿಗಳು, ಕಾರ್ಯಕರ್ತರು, ಎಲ್ಲ ಸದಸ್ಯರು ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ.
ಇದ್ದಂಗೆ ಯಾಕಂದ್ರೆ ನಾನು ಯಾರು ವಿರೋಧಿ ಅಲ್ಲ. ನಾವು ಎಲ್ಲರಿಗೆ ಹಾಲು ಹರಿಯುವಂತ ಶಕ್ತಿ ಏನದ, ಕೆಲಸ ಏನದ ನಾನು ಮಾಡ್ತೀನಿ ಅನ್ನುವಂಥದ್ದು. ನಾ ಯಾರು ವಿರೋಧಿನೂ ನಾನು ಮಾಡಿಲ್ಲ. ನಾನು ಎಷ್ಟು ವಿರೋಧಿ ಮಾಡಿದ್ರು ನಾ ಯಾರು ವಿರೋಧಿ ಮಾಡಿಲ್ಲ. ಅವ್ರಿಗೆ ಹಾಲು ಹರಿಸುವಂತ ಕೆಲಸ ಮಾಡೀನಿ ವಿನಃ ನಾನು ಯಾರಿಗೆ ಉಚ್ಕೊಂಡು ಬಿದ್ದಿದ್ದಿಲ್ಲ. ಮೊನ್ನಿನ ದಿವಸ ಏನದ ಇದ್ದ ಪರಿಸ್ಥಿತಿ ಹೇಳಿದ್ರೆ ಇವತ್ತು ಕೆಲವೊಂದು ಏನು ಶಕ್ತಿಗಳು ಏನದ ಕಾಮೆಂಟ್ ಮಾಡಿ ಹಾಕ್ಲಿಕತ್ತಾರ. ಏನ್ ಹಾಕ್ಲಿಕತ್ತಾರ? ಕಾಂಗ್ರೆಸ್ ಏನದ ಹಗಲು ಏನದ ಬಿಜೆಪಿ ಮಾಡಿ ರಾತ್ರಿ ಏನದ ಕಾಂಗ್ರೆಸ್ ಮಾಡ್ತಾರಂತ ಅಂತವ್ರಿಗೆ ನಾನು ಈ ನಿಮ್ಮ ಮುಖಾಂತರ ಕರೆ ಕೊಡ್ತಾ ಇದ್ದೀನಿ. ನೀವು ಖರೆ ಅಪ್ಪಗೆ ಹುಟ್ಟಿದ್ರೆ, ನೀವು ಖರೆ ಅಪ್ಪಗೆ ಹುಟ್ಟಿದ್ರೆ ನನಗೆ ತೋರಿಸ್ಕೊಡ್ಬೇಕು. ಇದು ಖರೆ ನೀವು ಅಪ್ಪಗೆ ಹುಟ್ಟಿದ್ರೆ ಅಂದ್ರೆ ನಾನು ಹಗಲು ಒಂದು ರಾತ್ರಿ ಒಂದು ಮಾಡಿದ್ರೆ ತೋರಿಸ್ಕೊಡ್ಬೇಕು. ನೀವು ಏನು ಮಾಡ್ರಿ ಅನ್ನೋಂಥದ್ದು ನಾನು ತೋರಿಸ್ಕೊಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಖಡಾಖಂಡಿತವಾಗಿ ಹೇಳ್ಬೇಕಾಗ್ತದೆ. ಯಾಕೆ ನಮ್ಮ ಪಕ್ಷದೊಳಗೆ ನಮ್ಮ ಎಲ್ಲ ನಾಯಕರು ಹೇಳೀನಿ, ಸಿದ್ಧಾಂತ ಮ್ಯಾಗ ನಾವು ನೀವು ಕೂಡಿದ್ದೇವು. ಯಾಕಂದ್ರೆ ನಮ್ಮ ಮನೆ ಏನು ಒಂದು ನಮ್ಮ ಪಕ್ಷದಾಗಿದ್ದೇವು, ನಾವು ಮನೆ ಕುಟುಂಬದವ್ರು ಅಂತ ಹೇಳಿ ನಾವು ಇದ್ದಿದ್ದೆವು. ಆದ್ರೆ ನೀವು ಯಾರು ಹೊರಗೆ ಹೋಗಬೇಡ್ರಿ, ಜನ ಹೋಗ್ಲಿ, ನಮ್ಮನ್ನು ಜನ ತಿರಸ್ಕಾರ ಮಾಡಲಿ, ಆದ್ರೆ ಪಾರ್ಟಿ ಒಳಗೆ ಏನದ ಅಪ್ಪ ಹುಡ್ದವ್ರಂಗೆ ಇರೋನು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಹೇಳಿದ್ದೀನಿ. ಬರುವಂಥ ದಿನಮಾನಗಳಲ್ಲಿ ಏನು ಕೂಡ ನಮ್ಮ ಪಕ್ಷ ಏನದ ಬಲಿಷ್ಠವಾಗ್ಯದ. ಭಾರತೀಯ ಜನತಾ ಪಾರ್ಟಿ ಯಾವ ತಾಲೂಕ್ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಮ ನಾಯಕರು ಹೇಳಿದಾಗ ನಾವೇನದ ಮತ್ತೆ ಏನದ ಈ ಸಲ ಆದ್ರೂ ಕೂಡ ಜೆಡಿಎಸ್ ಏನದ ನಮ್ಮ ಕೂಡ ಹೊಂದಾಣಿಕೆ ಆಗಿ ನಾವು ಅವರು ಕೂಡ ಏನದ ನಾವು ಕೂಡ ಹೊಂದಾಣಿಕೆ ಆಗಿದ್ದೇವೆ. ಬರುವಂತಹ ತೀರ್ಮಾನಗಳಲ್ಲಿ ಎಲ್ಲ ಏನದ ತಾಲೂಕ್ ಪಂಚಾಯತಿ, ಜಿಲ್ಲಾ
ಇವತ್ತು ನಾವು ನೋಡ್ತಾ ಇದ್ದೆವು, ಈ ದೇಶದಲ್ಲಿ ಏನಾದರೂ ನಮ್ಮ ಹಿಂದೂ ಸಂಸ್ಕೃತಿ ಉಳಿಬೇಕು, ಹಿಂದೂಗಳಿಗೆ ಒಂದು ಭದ್ರ ಬುನಾದಿ ಹಾಕ್ಬೇಕಾದ್ರೆ ದೇಶದೊಳಗೆ ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಸಾಧ್ಯ ಅನ್ನುವಂಥ ವಿಷಯವನ್ನು ನಾವು ಈಗಾಗಲೇ ನರೇಂದ್ರ ಮೋದಿ ಅವರು ತೋರಿಸಿಕೊಟ್ಟಿದ್ದಾರೆ. ಇವತ್ತೇ ನಿನ್ನೆನೇ ಕೆಲವೊಂದು ಡೆವಲಪ್ಮೆಂಟ್ ನೋಡಿದೆವು ನಾವು. ಯಾವ ನಮ್ಮ ಮುಂಬೈ ಮೇಲೆ ದಾಳಿ ಆದಂಥ ಒಬ್ಬ ವ್ಯಕ್ತಿಯನ್ನು ದೇಶಕ್ಕೆ ಒಂದು ವಿಚಾರಣೆಗೆ ಒಳಪಡಿಸುವಂಥ ಶಕ್ತಿ ಏನಾದರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ಮಾತ್ರ ಅನ್ನುವಂಥದ್ದು ನಾವು ಇವತ್ತು ದಿವಸ ಇಲ್ಲಿ ನೆನೆಸ್ಬೇಕಾಗಿದೆ. ಇವತ್ತಿನ ದಿವಸ ರಾಜ್ಯದಲ್ಲಿ ಕೆಲವೊಂದು ಘಟನೆಗಳು ನಡೀತಾ ಇದ್ದಾವೆ. ಅದು ನಮಗೂ ಖೇದಕರ ವಿಷಯ ಅಂತ ನಮಗೂ ಅನಿಸ್ತಾ ಇದೆ. ಆದರೆ ಒಂದು ಮನೆಯಲ್ಲಿ, ಒಂದು ಸಂಸಾರದಲ್ಲಿ ಇರುವಂಥ ವ್ಯಕ್ತಿಗಳು ಒಂದು ಅನ್ಯೋನ್ಯತೆಯನ್ನು ಬೆಳೆಸಿದ್ರೆ ಮಾತ್ರ ಕುಟುಂಬ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ಆಗ್ತೈತಿ. ಯಾರಾದ್ರೂ ಒಬ್ಬನು.